So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಕೂಡ ಬಿಟ್ಟಿದ್ರು. ಪ್ರೋಮೋ ಅಂತೂ ಸಖತ್ತಾಗಿ ಎಕ್ಸಲೆಂಟ್ ಆಗಿತ್ತು. ಆದ್ರೆ ಈಗ ಬಿಗ್ ಬಾಸ್ ಲೈವ್ ಅಲ್ಲಿ ಏನ್ ನಡೀತಿದೆ ಗೊತ್ತಾ? ಈಗ ಬಿಗ್ ಬಾಸ್ ಮನೆಯೊಳಗಡೆ ಬೆಳಗ್ಗೆ ಎದ್ದಿದ ತಕ್ಷಣ ಹಾಡು ಡ್ಯಾನ್ಸು ಚೆನ್ನಾಗಿತ್ತು. ಇಲ್ಲಿ ಮಲ್ಲಮ್ಮ ಅವರು ಮತ್ತೆ ಇಲ್ಲಿ ರಕ್ಷಿತ್ ಅವರು ತುಂಬಾ ಚೆನ್ನಾಗಿ ಎಕ್ಸಲೆಂಟ್ ಆಗಿ ಇಲ್ಲಿ ಡ್ಯಾನ್ಸ್ ಮಾಡಿದ್ರು. ಆಲ್ಮೋಸ್ಟ್ ನಿನ್ನೆ ಅಷ್ಟೇ ಇಲ್ಲಿ ಬಿಗ್ ಬಾಸ್ ಮನೆಗೆ ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ ರಕ್ಷಿತಾ ಅವರು. ಮತ್ತೆ ಮಲ್ಲಮ್ಮ ಅವರು ಕೂಡ ಅಷ್ಟೇ ತುಂಬಾ ಪ್ರೀತಿಯಿಂದ ಅವ್ರ ಜೊತೆಯಲ್ಲಿ ಡ್ಯಾನ್ಸ್ ಕೂಡ ಆಗಿದ್ದಾರೆ. ಪ್ರತಿಯೊಬ್ರು ಕೂಡ ತುಂಬಾ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ. ಆದ್ರೆ ಇವಾಗ ಸದ್ಯ ಏನಾಗಿದೆ ಅಂತಂದ್ರೆ ಬಿಗ್ ಬಾಸ್ ಮನೆಯೊಳಗಡೆ ಬೆಂಕಿ ಹತ್ತಿದೆ. ಏನಪ್ಪ ಈ ಬೆಂಕಿ ಅಂತಂದ್ರೆ, ನಿನ್ನೆ ರಾತ್ರಿ ಇವಾಗ ಏನು ಪ್ರೋಗ್ರಾಮ್ ಒಂದು ಮುಗಿದಾದ್ಮೇಲೆ ಇಲ್ಲಿ ಊಟ ಮಾಡ್ಬೇಕಿರುತ್ತಲ್ಲ, ಆ ಒಂದು ಟೈಮಲ್ಲಿ ಅಶ್ವಿನಿ ಗೌಡ ಅವರು ಇಲ್ಲಿ ಊಟ ಕೂಡ ಮಾಡಿಲ್ಲ. ಈಗ ಬೆಳಿಗ್ಗೆ ಎದ್ದಿದ ತಕ್ಷಣ ಆ ಒಂದು ಜಗಳ ಏನಿರುತ್ತೆ, ಇವಾಗ ಅವ್ರು ಊಟ ಮಾಡಿರ್ಲಿಲ್ವಲ್ಲ, ಇವಾಗ ಆ ಒಂದು ಜಗಳ ಇಲ್ಲಿ ಕಂಟಿನ್ಯೂ ಆಗ್ತದೆ. ಮಂಜು ಭಾಷಿಣಿ ಅವರು, ಜಾನ್ವಿ ಅವರು, ಈಗ ಜಂಟಿ ಒಂಟಿ ತಂಡದವರು ಏನಿದ್ದಾರೆ, ಈಗ ಜಂಟಿ ತಂಡದವರು ಬಂದ್ಬಿಟ್ಟು ಇಲ್ಲಿ ಅಡುಗೆ ಎಲ್ಲ ಮಾಡ್ಬೇಕಿರುತ್ತೆ. ಒಂಟಿ ತಂಡದವ್ರಿಗೆ ಅಡುಗೆ ಅಂದ್ರೆ ಅವರು ಸೇವಕರಲ್ವಾ ಇವಾಗ ಜಂಟಿಗಳು. ಈಗ ಅರಸ ಅರಸಿ ಅಂತ ಏನಿದ್ರು ಈಗ ಅವರಿಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಇಲ್ಲಿ ಘರ್ಷಣೆ ಆಗಿದೆ. ಆ ಇವಾಗ ಬಿಗ್ ಬಾಸ್ ಮನೆಯೊಳಗಡೆ ಅಡುಗೆ ಮನೆಯಲ್ಲಿ ಇವಾಗ ಅಡುಗೆ ಮಾಡಬಾರ್ದು ಅಂತಂದ್ಬಿಟ್ಟು ಜಂಟಿಗಳು ಡಿಸೈಡ್ ಕೂಡ ಇಲ್ಲಿ ಮಾಡಿದ್ದಾರೆ. ಅಂದ್ರೆ ಅವ್ರು ನಾಟಕ ಆಡ್ತಿದ್ದಾರೆ, ಇವ್ರು ನಾಟಕ ಆಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಇಲ್ಲಿ ಮಾತಿಗೆ ಮಾತು ಬಂದಿದೆ. ಅಂದ್ರೆ ಜಾನ್ವಿ ಅವ್ರು ಬರೀ ಮೇಕಪ್ ಮಾಡ್ಕೊಂತಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಮಾತುಗಳು ಬಂದಿದೆ. ಯಾಕಂದ್ರೆ ಸ್ವಲ್ಪ ಅಲ್ಲಿ ಬೀಟ್ ಮಾಡ್ತಾರಲ್ಲ, ಪೂರ್ತಿಯಾಗಿ ಇಲ್ಲಿ ವಿಷಯ ನಮಗೂ ಕೂಡ ಇಲ್ಲಿ ತಿಳಿಸಲ್ಲ, ಲೈವ್ ಅಲ್ಲಿ ನೋಡ್ತಿರೋರ್ಗೆ ಗೊತ್ತಿರುತ್ತೆ, ಬಟ್ ನೋಡದೇ ಇರೋರ್ಗೆ ಇದೊಂದು ಅಪ್ಡೇಟು. ಈಗ ಬಿಗ್ ಬಾಸ್ ಮನೆಯೊಳಗಡೆ ಏನೊಂದು ಬೆಳಿಗ್ಗೆ ಟಿಫನ್ ಮಾಡ್ಕೋಬೇಕು, ಅವರೊಂದು ಆ ಟಿಫನ್ ಮಾಡ್ಕೊಳ್ಳೋಕ್ಕೆ ಜಂಟಿಗಳು ಬಿಡ್ತಲ್ಲ, ಒಂಟಿಗಳು ಇಲ್ಲಿ ಬಿಡ್ತಲ್ಲ. ಈಗ ಜಂಟಿಗಳು ಮಾಡಬೇಕಿತ್ತು, ಆದ್ರೆ ಒಂಟಿಗಳು ಇಲ್ಲಿ ಮಾಡ್ಕೊಳಕ್ ಹೋದ್ರು ಕೂಡ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಹೇಳ್ತಿದ್ದಾರೆ. ಆಲ್ಮೋಸ್ಟ್ ಈ ಒಂದು ಜಗಳದಿಂದ ಇಬ್ರು ಕೂಡ ಇಲ್ಲಿ ಉಪವಾಸ ಇದ್ದಾರೆ ಸದ್ಯ ಇವಾಗ. ಇದಾದ್ಮೇಲೆ ಇಲ್ಲಿ ತುಂಬಾನೇ ಇಲ್ಲಿ ಕಾಂಪ್ರಮೈಸ್ ಮಾಡಕ್ಕೆ ಬರ್ತಿರೋದು ಯಾರಪ್ಪ ಅಂತಂದ್ರೆ ಇಲ್ಲಿ ಜಂಟಿ ತಂಡದಿಂದ ಇಲ್ಲಿ ಸತೀಶ್ ಅವರು ಮತ್ತೆ ಇಲ್ಲಿ ಚಂದ್ರಪ್ರಭಾ ಅವರು. ಚಂದ್ರಪ್ರಭಾ ಅವರು ಸಿಕ್ಕಾಪಟ್ಟೆ ಹೇಳ್ತಾ ಇದ್ದಾರೆ, ಅವರು ಆ ರೀತಿ ಹೇಳಿಲ್ಲ, ಈ ರೀತಿ ಇಲ್ಲಿ ಮಾತಾಡಿಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಇವ್ರು ಮಾತಾಡ್ಕೋಬೇಕಾದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಜಗಳ ಬಂದಿದೆ. ಅಂದ್ರೆ ಅಡುಗೆ ವಿಚಾರದಲ್ಲಿ ಇಲ್ಲಿ ಅಶ್ವಿನಿ ಗೌಡ ಅವರು ಸಿಕ್ಕಾಪಟ್ಟೆ ಸಿಟ್ಟಾಗಿದ್ದಾರೆ, ಮತ್ತೆ ಮಂಜು ಭಾಷಿಣಿ ಅವರು ಅದಕ್ಕಿಂತ ಜಾಸ್ತಿ ಸಿಟ್ಟಾಗಿದ್ದಾರೆ. ಐದು ದಿವಸ ಇಲ್ಲಿ ಮಂಜು ಭಾಷಿಣಿ ಅವರು, ರಾಶಿಕಾ ಶೆಟ್ಟಿ ಅವರು ಸಿಕ್ಕಾಪಟ್ಟೆ ಇಲ್ಲಿ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಏನೇ ಒಂದು ಟಿಫನ್ ಇದ್ರು ಕೂಡ ಇಲ್ಲಿ ಅಡುಗೆ ಮಾಡಿದ್ದಾರೆ. ಅಂದ್ರೆ ಅವರೇ ಅಡುಗೆ ಮಾಡಿ ಎಲ್ರಿಗೂ ಕೂಡ ಇಲ್ಲಿ ಬಡಿಸ್ಬಿಟ್ಟು ಕೂಡ ಕೊಟ್ಟಿದ್ದಾರೆ. ಅದು ಜಂಟಿಗಳ ಜವಾಬ್ದಾರಿ ಮಾಡಿದ್ದಾರೆ. ಆದ್ರೆ ಒಂಟಿಗಳ ಜವಾಬ್ದಾರಿ ಏನಿತ್ತು, ಇವ್ರು ಏನೊಂದು ಕೆಲಸ ಮಾಡ್ತಾರೆ ಅದನ್ನ ನೀಟಾಗಿ ನೋಡ್ಕೋಬೇಕು ಅಂತ ಇತ್ತು. ಆದ್ರೆ ಅವ್ರು ಅಡುಗೆ ಮಾಡಬಾರ್ದು ಅಂತಂದ್ಬಿಟ್ಟು ಇಲ್ಲಿ ಇತ್ತು. ಅದೇ ರೀತಿ ಇಲ್ಲಿ ಮಾಡಿದ್ದಾರೆ. ಆದ್ರೆ ಇಲ್ಲಿ ಬೇ ಈ ಒಂದು ವಿಚಾರದಲ್ಲಿ ಜಗಳ ಕೂಡ ಇಲ್ಲಿ ಆಗಿದೆ. ಅಂದ್ರೆ ಅಡುಗೆ ಮಾಡೋದೇ ಒಂದು ದೊಡ್ಡ ವಿಚಾರ ಅಲ್ಲ ಅಂತ ಕೂಡ ಇಲ್ಲಿ ಅಶ್ವಿನಿ ಗೌಡವ್ರು ಮಾತಾಡಿ, ಆ ನಂತರ ಇಲ್ಲ ಅವ್ರು ಮಾಡೋದು ನಮಗೂ ಕೂಡ ಇಲ್ಲಿ ಅರ್ಥ ಆಗುತ್ತೆ, ಬೆಳಿಗ್ಗಿಂದ ಸಂಜೆವರೆಗೂ ಇಲ್ಲಿ ನಿಂತ್ಕೊಂಡು ಮಾಡ್ಬೇಕಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಏನೊಂದು ಈ ಟಿಫನ್ ಟೈಮ್ಗೆ ಇಲ್ಲಿ ಇನ್ನೂ ಕೂಡ ಒಲೆನೇ ಹಚ್ಚಿಲ್ಲ, ಯಾರು ಕೂಡ ಟಿಫನ್ ಕೂಡ ಮಾಡಿಲ್ಲ. ಆದ್ರೆ ಈ ಒಂದು ಜಗಳ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಇಲ್ಲಿ ಇಬ್ರು ಕೂಡ ಕಾಂಪ್ರಮೈಸ್ ಆಗ್ತಲ್ಲ, ಇಲ್ಲಿ ಜಂಟಿಗಳು ಆಗ್ತಲ್ಲ, ಒಂಟಿಗಳು ಆಗ್ತಲ್ಲ. ಆಲ್ಮೋಸ್ಟ್ ಇಬ್ರು ಕೂಡ ಇಲ್ಲಿ ಹೋಗ್ಲಿ ನಾವು ಬೇರೆ ಯಾರಾದ್ರೂ ಅಡುಗೆ ಮಾಡ್ಕೊಳ್ಬೋದಲ್ವಾ ಅಂತಂದ್ಬಿಟ್ಟು ಹೋದ್ರು ಕೂಡ ಇಲ್ಲಿ ಅಡುಗೆ ಮಾಡೋದು ಬೇಡ ಅಂತಂದ್ಬಿಟ್ಟು ಎರಡೂ ತಂಡದಿಂದ ಕೂಡ ಇಲ್ಲಿ ತಡೆದಿದ್ದಾರೆ. ಆದ್ರೆ ಇದರಿಂದ ನಷ್ಟ ಆಗ್ತಿರೋದು ಅವ್ರಿಗೇನೆ. ಇಲ್ಲಿ ಮಂಜು ಭಾಷಿಣಿಯವರು ಕೂಡ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದಾರೆ. ಮತ್ತೆ ಇದರಿಂದ ರಾಶಿಕಾ ಶೆಟ್ಟಿ ಅವ್ರಿಗೂ ಬೇಜಾರಾಗಿದೆ. ಮತ್ತೆ ಇಲ್ಲಿ ಪ್ರತಿಯೊಬ್ಬರು ಹೇಳ್ತಾರೆ ಇಲ್ಲ ಮಾಡ್ಕೊಂಬಿಡೋಣ, ಜಗಳ ಇಲ್ಲಿಗೆ ನಿಲ್ಸೋಣ ಅಂತ ಹೇಳಿದ್ರು ಕೂಡ ಯಾರೂ ಕೂಡ ಇಲ್ಲಿ ಕಾಂಪ್ರಮೈಸ್ ಆಗೇ ಇಲ್ಲ. ಸದ್ಯ ಎಲ್ಲರೂ ಕೂಡ ಈಗ ಉಪವಾಸ ಇದ್ದಾರೆ. ಆದರೆ ಬಿಗ್ ಬಾಸ್ ಮನೆ ಒಳಗಡೆ ಈ ಒಂದು ಜಗಳ ಎಷ್ಟರ ಮಟ್ಟಿಗೆ ಇಲ್ಲಿ ರೀಚ್ ಆಗುತ್ತೆ ಅಂತ ನೋಡಬೇಕಿದೆ. ಆಲ್ರೆಡಿ ಟಾಸ್ಕ್ ಕೂಡ ಇಲ್ಲಿ ಸ್ಟಾರ್ಟ್ ಆಗಿದೆ. ಆದರೆ ಇನ್ನು ಅಡಿಗೆ ಮಾಡ್ಕೊಂಡಿದ್ದಾರೆ, ಅಡಿಗೆ ಮಾಡ್ಕೊಳ್ಳೋಕೆ ಬಿಟ್ಟಿದಾರಾ ಅಂತ ಕೂಡ ಇಲ್ಲಿ ಇನ್ನೂ ತೋರಿಸಿಲ್ಲ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಬೆಂಕಿ ಅಂತೂ ಸಿಕ್ಕಾಪಟ್ಟೆ ಹತ್ತಿದೆ. ಯಾಕಂತಂದ್ರೆ ಇಲ್ಲಿ ಬರೀ ಮೇಕಪ್ಪೇ ಮಾಡ್ಕೊಂತಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಮಾತಾಡಿದಾರಂತೆ ಮಂಜು ಭಾಷಿಣಿಯವರು ಅಂತೆ. ಯಾಕಂತಂದ್ರೆ ಇಲ್ಲಿ ಏನೇ ಒಂದು ಮ್ಯಾಟ್ರ್ ಬಂದಾಗ ಈ ಒಂದು ಮ್ಯಾಟ್ರ್ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಯಾಕೆ ಜಾನ್ವಿ ಅವರು ಕೂಡ ಈ ರೀತಿಯಾಗಿ ಹೇಳಬಾರದು ಒಂಟಿಗಳಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರು ಕೂಡ ಇಲ್ಲಿ ಅಷ್ಟೇ, ನಾವು ಆ ರೀತಿ ಮಾತಾಡಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಅದೇ ಸ್ವಲ್ಪ ಜ್ವರ ಇತ್ತು, ನಾವು ಮಾಡೋಕ್ಕಾಗ್ಲಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ತಮಾಷೆ ಮಾಡಕ್ ಹೋಗಿದ್ದಾರೆ. ನಿನ್ನೆ ರಾತ್ರಿ ಏನೋ ಒಂದು ಎಪಿಸೋಡ್ ಮುಗಿದೆ, ಅದಾದ್ಮೇಲೆ ತಮಾಷೆ ಮಾಡಕ್ ಹೋಗಿದ್ದಾರೆ. ಈ ಒಂದು ತಮಾಷೆಯಲ್ಲಿ ತಮಾಷೆಯಾಗಿ ಉಳ್ದಿಲ್ಲ, ಅದು ಅಮಾಸೆ ಆಗಿದೆ. ಆ ಒಂದು ಕಾರಣಕ್ಕೆ ನೈಟ್ ಒಂದು ಜಗಳ ಏನಾಗಿದೆ ಅದೇ ಇಲ್ಲಿ ಜಗಳ ಕಂಟಿನ್ಯೂ ಮಾಡ್ಕೊಂಡ್ಬಂದ್ಬಿಟ್ಟು ಈಗ ಸದ್ಯ ಬಿಗ್ ಬಾಸ್ ಮನೆ ಒಳಗಡೆ ಈಗ ಅಡುಗೆ ಕೂಡ ಮಾಡಿಲ್ಲ, ಎಲ್ಲರೂ ಕೂಡ ಉಪವಾಸ ಇದ್ದಾರೆ. ಸೊ ವೀಕ್ಷಕರೇ, ಸದ್ಯ ಈಗ ಲೈವ್ ಅಪ್ಡೇಟ್ ಅಂದ್ರೆ ಇದೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.